ಕಾಂಗ್ರೆಸ್ಸಿಗರಿಗೆ ದಮ್ಮಿದ್ರೆ ಡಿಕೆನ ಸಸ್ಪೆಂಡ್ ಮಾಡಲಿ.
ದಮ್ಮಿದ್ರೆ ನಿಮಗೆ Congress ಅವ್ರಿಗೆ ಸಸ್ಪೆಂಡ್ ಮಾಡಿ. ಹಂಗಾರೆ ಡಿಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ.
ಡಿಕೆ ಕರ್ನಾಟಕದ ಏಕನಾಥ್ ಶಿಂದೆನಾ?
ಅವರು ಶಿಂದೆನೆ ಆದರೆ ಅಂತ ಹೇಳ್ಬೇಡಿ.
ಡಿಕೆಶಿ ರಕ್ತದಲ್ಲಿ Congress ಇದೆಯಾ?
DKShivakumar ಬ್ಲಡ್ಡಲ್ಲೇ Congress, is A ಪಕ್ಕಾ Congress ಮ್ಯಾನ್.
ಕಮಲದಳಕ್ಕೆ ಸದ್ಯದಲ್ಲೇ ನಡೆಯುತ್ತಾ ಬಿಗ್ ಆಪರೇಷನ್.
BJP 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ.
ಆಪರೇಷನ್ ಅತಿ ದೊಡ್ಡ ಆಪರೇಷನ್ ಮಾಡೋಕೆ ರಾಜ್ಯ Congress ಕಾದು ಕೂತಿದ್ಯಾ? BJP ಯಿಂದ 7-8 ಶಾಸಕರು, JDS ನಿಂದ 13 ಶಾಸಕರು Congress ಸೇರೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರಾ? ಜಮೀರ್ ಅಹಮದ್ ಹೇಳಿಕೆ ಬೆನ್ನಲ್ಲೇ ರಾಜ್ಯ BJP ಯಲ್ಲಿ ಬೆಂಕಿ ಬಿರುಗಾಳಿ ಎದ್ದಿದ್ಯಾ? ಡಿಕೆಶಿ ವಿಚಾರದಲ್ಲಿ ವಿಪಕ್ಷ ನಾಯಕ ಆರ್ Rashok ಗೂಬೆ ಕೂರಿಸೋ ಕೆಲಸಕ್ಕೆ ಕೈ ಹಾಕಿದ್ದಾರಾ? BJP ನಾಯಕರು ಡಿಕೆಶಿ ಅವರನ್ನ ಕರ್ನಾಟಕದ EknathShinde ಅಂತ ಕರೆಯುತ್ತಿರೋದೇಕೆ? ರಾಜ್ಯ ರಾಜಕಾರಣದಲ್ಲಿ ಅಸಲಿಗೆ ಏನಾಗ್ತಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ಮತ್ತು JDS ನಾಯಕರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿ ಹತಾಶಗೊಂಡಿದ್ದಾರೆ. ಈ ಹತಾಶೆಯಿಂದ ಇವರು ಇನ್ನೂ ಹೊರಬಂದಂತೆ ಕಂಡು ಬರ್ತಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರದ ಮೇಲೆ ದಿನಕ್ಕೊಂದು ಆರೋಪ, ಕ್ಷಣಕ್ಕೊಂದು ಗೂಬೆ ಕೂರಿಸದಿದ್ರೆ ಸಮಾಧಾನವೇ ಆಗಲ್ವೇನೋ ಅನ್ನೋ ರೀತಿ ಆಡ್ತಿದ್ದಾರೆ. ಅದರಲ್ಲೂ ಡಿಸಿಎಂ ಡಿಕೆಶಿ KumbhMela ಕ್ಕೆ ಹೋಗಿದ್ದು, ತಮಿಳುನಾಡಿನಲ್ಲಿ IshaFoundation ಕಾರ್ಯಕ್ರಮದಲ್ಲಿ AmitShah ಜೊತೆ ಡಿಕೆಶಿ ವೇದಿಕೆ ಹಂಚಿಕೊಂಡಿದ್ದನ್ನ ನೋಡಿ ಕಮಲ ಕಲಿಗಳು ಕಂಗಾಲಾಗಿ ಹೋಗಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅಂತೇಳಿ ಬಿಟ್ಟಿ ಆರೋಪಗಳನ್ನ ಮಾಡ್ಕೊಂಡು ತಿರುಗಾಡ್ತಿದ್ದಾರೆ. ಅದರಲ್ಲೂ ಸಾಂವಿಧಾನಿಕ ಹುದ್ದೆ ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂತಿರೋ ಆರ್ Rashok ಅವರು ಬಾಯಿಗೆ ಬಂದಂಗೆ ಆರೋಪಗಳನ್ನ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಇವತ್ತು ನಡೆದ ಮಂಡ್ಯ ವಿಶ್ವವಿದ್ಯಾಲಯ ಉಳಿವಿಗಾಗಿ ಹೋರಾಟದಲ್ಲಿ ಪಾಲ್ಗೊಂಡು ಮಾತನಾಡಿದ ಆರ್ Rashok, ರಾಜ್ಯದ ಯಾವುದೇ ಹಳ್ಳಿಗೆ ಹೋದ್ರೂ ಒಂದು ಶಾಲೆ ಕೊಡಿ ಅಂತಾರೆ, ಆದ್ರೆ ಮಂಡ್ಯದಲ್ಲಿ ಅಸ್ತಿತ್ವದಲ್ಲಿರುವ ವಿಶ್ವವಿದ್ಯಾಲಯ ಉಳಿಸಿಕೊಳ್ಳುತ್ತಿಲ್ಲ. ಈಗಾಗಲೇ ಸರ್ಕಾರ ಕೊಟ್ಟಿರೋದನ್ನ ಕಿತ್ತುಕೊಳ್ಳುತ್ತಿದ್ದು ಇದಕ್ಕೆ ತಿರುಗಿ ಬೀಳಬೇಕು. ಮಂಡ್ಯ ಜನರು ಕೆಆರ್ಎಸ್ ನೀರು ಹೆಚ್ಚುವರಿ ಬಿಟ್ಟಾಗ ಯಾವ ರೀತಿ ಪ್ರತಿಭಟಿಸುತ್ತಾರೋ ಅದೇ ರೀತಿ ಪ್ರತಿಭಟಿಸಬೇಕು. ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಯೋಚಿಸಬೇಕು. ಮಂಡ್ಯಕ್ಕೆ ವಿಶ್ವವಿದ್ಯಾಲಯ ಅವಶ್ಯಕತೆ ಇಲ್ಲ ಅಂತೇಳಿ ಕಮಿಟಿ ರಿಪೋರ್ಟ್ ಕೊಟ್ಟಿದೆ. ಇವರು ಲಾಭದಾಯಕವಾಗಿಲ್ಲ ಅಂತ ವರದಿ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಲಾಭ ನೋಡುವುದಾದರೆ ಕಾಲೇಜು ಕಟ್ಟಡವನ್ನ ಬಾರಿಗೆ ಬಾಡಿಗೆ ಕೊಡಿ, ಒಳ್ಳೆ ಲಾಭ ಬರುತ್ತೆ ಎಂದು ಟೀಕಿಸಿದ್ದಾರೆ. ಜೊತೆಗೆ siddaramaiah ನವರ ಸರ್ಕಾರ ಪಾಪರಾಗಿದೆ. ವಿಧಾನಸೌಧದ ಮುಂದೆ siddaramaiah ಹಾಗೂ dk shivakumar ಭಿಕ್ಷೆ ಬೇಡುತ್ತಿದ್ದಾರೆ. ಒಂದು ವರ್ಷಕ್ಕೆ 1 ಲಕ್ಷ ಕೋಟಿ ಸಾಲ ಮಾಡಿದ ಏಕೈಕ cm siddaramaiah ಆಗಿದ್ದಾರೆ. ಇವರನ್ನ ಆರ್ಥಿಕ ತಜ್ಞ ಅಂತ ಹೇಳುತ್ತಾರೆ. ಯಾವ ತಜ್ಞನೂ ಅಲ್ಲ, ಖಜಾನೆ ತುಂಬಾ ಹೆಗ್ಗಣಗಳು ತುಂಬಿವೆ ಅಷ್ಟೇ ಅಂತೇಳಿ ಕಿಡಿಕಾರಿದ್ದಾರೆ.
ಕೇಂದ್ರ ಸರ್ಕಾರ ಏನು ಇವ್ರ ತರ ಪಾಪರಾಗಿರೋ ಸರ್ಕಾರನ ಕೇಂದ್ರ ಸರ್ಕಾರ ಇವ್ರು ಪಾಪರಾಗಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇದಕ್ಕೆ ಹಣನೂ ಕೊಡ್ತಾರೆ, ಅವರೂ ಕೂಡ ಹಣ ಕೊಡ್ತಾರೆ.
ಹಾಗಾದ್ರೆ ಆರ್ Rashok ಅವರೇ, ಕೇಂದ್ರ ಸರ್ಕಾರ ಪಾಪರಾಗಿಲ್ಲ ಅಂದ್ರೆ ಅದ್ಯಾಕೆ ಎಲ್ಪಿಜಿ ಸಿಲಿಂಡರ್ ಮೇಲೆ ಕಳೆದ 7 ವರ್ಷಗಳಲ್ಲಿ 650 ರೂಪಾಯಿ ಬೆಲೆ ಏರಿಸಿದ್ದಾರೆ? ಅದ್ಯಾಕೆ 70 ರೂಪಾಯಿ ಇದ್ದ ಲೀಟರ್ ಪೆಟ್ರೋಲ್ ದರವನ್ನ 103 ರೂಪಾಯಿಗೆ ಏರಿಸಿದ್ದಾರೆ? ಅದ್ಯಾಕೆ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ಕೂತಿದ್ದಾರೆ? ಅದ್ಯಾಕೆ ಕಳೆದ 11 ವರ್ಷಗಳಲ್ಲಿ ದೇಶದ ಸಾಲವನ್ನ 157 ಲಕ್ಷ ಕೋಟಿಗೆ ಹೆಚ್ಚಿಸಿದ್ದಾರೆ? ಕರ್ನಾಟಕದ ಜನ ಪ್ರತಿ ವರ್ಷ 4.5 ಲಕ್ಷ ಕೋಟಿ ರೂಪಾಯಿ ತೆರಿಗೆಯನ್ನ ಕೇಂದ್ರಕ್ಕೆ ಪಾವತಿಸಿದ್ರೆ ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಅದ್ಯಾಕೆ ಬರೀ 55,000 ಕೋಟಿ ರೂಪಾಯಿಗಳನ್ನ ಮಾತ್ರ ವಾಪಸ್ ಕೊಡ್ತಿದೆ?
ರಾಜ್ಯದ ಜನ ನೆರೆ ಬರ ಸಂಕಷ್ಟದಲ್ಲಿ ಸಿಲುಕಿದ್ದಾಗ ಕೇಂದ್ರ ಸರ್ಕಾರ ಅದೆಷ್ಟು ಪರಿಹಾರ ಕೊಟ್ಟಿದೆ ಅನ್ನೋದನ್ನ ರಾಜ್ಯದ ಜನ ಅತ್ಯಂತ ಸೂಕ್ಷ್ಮವಾಗಿ ನೋಡ್ತಿದ್ದಾರೆ. ಈ ಹಿಂದೆ ನಿಮ್ಮದೇ ಸರ್ಕಾರವಿದ್ದಾಗ ನಿಮ್ಮ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ ರೈತರ 1 ಲಕ್ಷದವರೆಗಿನ ಬೆಳೆ ಸಾಲವನ್ನ ಅದ್ಯಾಕೆ ಮನ್ನಾ ಮಾಡಲಿಲ್ಲ? ಆಗ ನಿಮ್ಮ ಸರ್ಕಾರ ಪಾಪರಾಗಿತ್ತ? ಇದೇ ಕಾರಣಕ್ಕೆ ಅಂದಿನ ಸಿಎಂ bsyediyurappa ನಮ್ಮ ಬಳಿ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳಿದ್ರ? ಇಂಥ ಪ್ರಶ್ನೆಗಳನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅಶೋಕ್ ಅವರಿಗೆ ಅದ್ಯಾಕೆ ಕೇಳ್ತಿಲ್ಲ? ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಆಗ್ತಿರೋ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡೋ ದಮ್ಮು ತಾಕತ್ತಿಲ್ಲದ ವಿಪಕ್ಷ ನಾಯಕರು ನುಡಿದಂತೆ ನಡೆಯುತ್ತಿರೋ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಯತ್ನಿಸುತ್ತಿದ್ದಾರೆ. ಇದು ಎಷ್ಟು ಸರಿ ಅನ್ನೋದು ಪ್ರಜ್ಞಾವಂತ ನಾಗರಿಕರ ಪ್ರಶ್ನೆ.
ಚುಟುಕಿ ಹೊಡೆದ್ರೆ modi ಸಾಹೇಬ್ರು ಏನ್ ಬೇಕಿದ್ ಮಾಡ್ಬಿಡ್ಬೋದು. ನೋಡ್ರಿ, ಸಾಲ ಮಾಡ್ಯಾರ ಹೆಂಗೆ? 10 ವರ್ಷದಲ್ಲಿ 168 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಈ ತರ ಚುಟುಕಿ ಹೊಡೆದ್ರೆ modi ಸಾಹೇಬ್ರು ಏನನ್ನ ಮಾಡಬಹುದು? ಅದಕ್ಕೇನ್ ದೊಡ್ಡದಿದೆ ನೋಡ್ರಿ. 58 ರೂಪಾಯಿ ಡಾಲರ್ 84 ರೂಪಾಯಿ ಮಾಡ್ಯಾರ. 27,000 ಬಂಗಾರ ಇರ್ತಕ್ಕಂಥದ್ದು 77,000 ರೂಪಾಯಿ ಮಾಡಿದ್ದಾರೆ. modi ಸಾಹೇಬ್ರು ಚುಟುಕಿ ಹೊಡೆದ್ರೆ ಏನನ್ನ ಮಾಡಬಹುದು? ಇದು ಮಾದಾಯ ವಿಷಯ ಮಾಡಕ್ಕಾಗಲ್ಲ ಅವ್ರ ಕೈಲೇ. modi ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. 10 ವರ್ಷದ ಅವಧಿಯಲ್ಲಿ modi ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು. ಮಾಧ್ಯಮದವರು ನೀವು ನಮಗೆ ಸಹಾಯ ಮಾಡಬೇಕು.
ಡಿಕೆಶಿ ವಿಷಯದಲ್ಲಿ ಅಶೋಕ್ ರಾಜಕೀಯ ಬೆಳೆ. ಡಿಸಿಎಂ dk shivakumar ಇತ್ತೀಚೆಗೆ KumbhMela ಕ್ಕೆ ಸಕುಟುಂಬ ಸಮೇತವಾಗಿ ಹೋಗಿ ಬಂದಿದ್ರು. ಅದೇ ರೀತಿ ಶಿವರಾತ್ರಿ ದಿನ ತಮಿಳುನಾಡಿನಲ್ಲಿ IshaFoundation ಕಾರ್ಯಕ್ರಮದಲ್ಲಿ AmitShah ಜೊತೆ ಭಾಗಿಯಾಗಿದ್ರು. ಇದಕ್ಕೆ ಆಲ್ ಇಂಡಿಯಾ Congress ನ ಜನರಲ್ ಸೆಕ್ರೆಟರಿ ಕಾಮೆಂಟ್ ಮಾಡಿದ್ರು. ಆದ್ರೆ ಡಿಕೆಶಿ ವಿರುದ್ಧ ಕಾಮೆಂಟ್ ಮಾಡೋದಲ್ಲ, ದಮ್ಮಿದ್ರೆ ಡಿಕೆಶಿನ ನಿಮ್ಮ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿ ಅಂತೇಳಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ದಮ್ಮಿದ್ರೆ ನಿಮಗೆ Congress ಅವ್ರಿಗೆ ಸಸ್ಪೆಂಡ್ ಮಾಡಿ, ಹಂಗಾರೆ ಡಿಕೆನ ಸಸ್ಪೆಂಡ್ ಮಾಡ್ತೀರಾ? ಮಾಡಿ.
ಹಾಗಾದ್ರೆ ಡಿಕೆಶಿನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಿ ಅಂತೇಳಿ ಸವಾಲೆಸೆಯೋ ಆರ್ ಅಶೋಕ್ ಅವರೇ, ನಿಮ್ಮದೇ ಪಕ್ಷದ ನಾಯಕರ ವಿರುದ್ಧ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗಂಭೀರ ಆರೋಪಗಳನ್ನ ಮಾಡ್ತಿದ್ದಾರೆ. ಅವರನ್ನ ಸಸ್ಪೆಂಡ್ ಮಾಡೋ ದಮ್ಮು ಧೈರ್ಯ ನಿಮಗೆ ಮತ್ತು ನಿಮ್ಮ ಪಕ್ಷದ ನಾಯಕರಿಗಿಲ್ವಾ? ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಸುಮಾರು ತಿಂಗಳುಗಳಿಂದ Congress ನಾಯಕರ ಜೊತೆ ಗುರುತಿಸಿಕೊಳ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪಕ್ಷದಲ್ಲಿ ನಿಮಗಾಗ್ಲಿ ನಿಮ್ಮ ನಾಯಕರಿಗಾಗ್ಲಿ ಅವರನ್ನ ಸಸ್ಪೆಂಡ್ ಮಾಡೋ ದಮ್ಮು ಧೈರ್ಯ ಇಲ್ವಾ? Congress ನಾಯಕರ ದಮ್ಮು ಧೈರ್ಯದ ಬಗ್ಗೆ ಮಾತನಾಡೋದಕ್ಕಿಂತ ಮೊದಲು ತಮ್ಮದೇ ಪಕ್ಷದಲ್ಲಿನ ದುಸ್ಥಿತಿ ನಿಮಗೆ ಯಾಕೆ ಕಾಣುತ್ತಿಲ್ಲ? ಆದ್ರೆ ಇದೆಲ್ಲ ಮಾಧ್ಯಮಗಳಿಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಆರ್ ಅಶೋಕ್ ಅವರು ವಾದ ಮಾಡ್ತಿದ್ದಾರೆ. ಸಾಲದು ಅಂತೇಳಿ ರಾಜ್ಯ Congress ನಲ್ಲಿ ಡಿಕೆಶಿ ಮಹಾರಾಷ್ಟ್ರದ EknathShinde ತರ ಅಲ್ಲ, ಇವರು ಏಕನಾಥ್ ಶಿಂದೆನೆ ಅಂತೇಳಿ ಕುಹಕವಾಡಿದ್ದಾರೆ.
ಅವರು ಶಿಂದೆನೆ ಆದರೆ ಅಂತ ಹೇಳ್ಬೇಡಿ.
ಇನ್ನ ಡಿಸಿಎಂ dk shivakumar ಇದೇ ಭಾನುವಾರ ಉಡುಪಿ ಜಿಲ್ಲಾ ಪ್ರವಾಸ ಕೈಗೊಳ್ಳಲಿದ್ದಾರೆ. ಉಡುಪಿ ಜಿಲ್ಲೆಯ 3 ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಲಿದ್ದಾರೆ. ಹೀಗಾಗಿ ಇದೇ ಸಂದರ್ಭದಲ್ಲಿ ಕಾರ್ಕಳ BJP ಶಾಸಕ ವಿ ಸುನಿಲ್ ಕುಮಾರ್ ಅವರು ವಿಭಿನ್ನವಾಗಿ dk shivakumar ಅವರಿಗೆ ಸ್ವಾಗತ ಕೋರಿ ಸಾಮಾಜಿಕ ಮಾಧ್ಯಮದಲ್ಲಿ ಸಂದೇಶ ಪ್ರಕಟಿಸಿರುವುದು ರಾಜ್ಯ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಹಿಂದುತ್ವದೆಡೆಗೆ ಹೆಜ್ಜೆ ಹಾಕಲು ಮನಸ್ಸು ಮಾಡುತ್ತಿರುವ dk shivakumar ಅವರಿಗೆ ಹಿಂದುತ್ವದ ಭದ್ರಕೋಟೆಗೆ ಸ್ವಾಗತ ಅಂತೇಳಿ ವಿ ಸುನಿಲ್ ಕುಮಾರ್ ಅವರು ಸಾಮಾಜಿಕ ಮಾಧ್ಯಮದ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಆರ್ ಅಶೋಕ್ ಮಾತಿಗೆ ಜಮೀರ್ ತಿರುಗೇಟು. ಹೌದು ವೀಕ್ಷಕರೇ, ಆರ್ ಅಶೋಕ್ ಅವರ ಮಾತಿಗೆ ಜಮೀರ್ ಅಹಮದ್ ಖಾನ್ ತಿರುಗೇಟನ್ನ ಕೊಟ್ಟಿದ್ದಾರೆ. dk shivakumar ಅವರ ರಕ್ತದಲ್ಲಿ Congress ಇದೆ, ಅವರು ಪಕ್ಕಾ ಕಾಂಗ್ರೆಸ್ಸಿಗರು, ಹೀಗಾಗಿ ಅವರು ಬೇರೆ ಪಕ್ಷಕ್ಕೆ ಸೇರ್ತಾರೆ ಅನ್ನೋದು ತಪ್ಪು ವದಂತಿ ಅಂತೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ.
DK Shivakumar ಬ್ಲಡ್ಡಲ್ಲೇ Congress is A ಪಕ್ಕಾ Congress ಮ್ಯಾನ್.
ಇದಷ್ಟೇ ಅಲ್ಲ, ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿ ಆಗಲಿದೆ ಅಂತೇಳಿ BJP ಹಗಲುಗನಸು ಕಾಣ್ತಿದ್ದಾರೆ. ಈ ಸರ್ಕಾರ ಅವಧಿ ಪೂರ್ಣಗೊಳಿಸಲಿದೆ. ಮುಂದಿನ 15 ವರ್ಷಗಳ ಕಾಲ Congress ಪಕ್ಷವೇ ಆಡಳಿತದಲ್ಲಿರಲಿದೆ. BJP ಕೇವಲ ಕನಸು ಕಾಣುತ್ತಾ ಇರಬೇಕು ಅಂತೇಳಿ ಸಚಿವ ಜಮೀರ್ ಅಹಮದ್ ಖಾನ್ ಲೇವಡಿ ಮಾಡಿದ್ದಾರೆ. BJP ಯಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿವೆ, ಮೊದಲು ಅದರತ್ತ ಗಮನ ಹರಿಸಲಿ. Congress ನಲ್ಲಿ ಯಾವುದೇ ಗೊಂದಲಗಳಿಲ್ಲ, OperationKamala ಯಾವುದು ನಡೆಯೋದಿಲ್ಲ. BJP ಯ 7-8 ಮಂದಿ, JDS ನಿಂದ 12ರಿಂದ 13 ಮಂದಿ ಶಾಸಕರು Congress ಸೇರಲು ಮುಂದಾಗಿದ್ದಾರೆ. ಆದ್ರೆ ಈಗಾಗಲೇ ನಮ್ಮ ಸಂಖ್ಯಾಬಲ 140ರಷ್ಟಿದೆ. ಬೇರೆ ಪಕ್ಷಗಳ ಶಾಸಕರ ಅಗತ್ಯ ಇಲ್ಲ ಅಂತೇಳಿ BJP ನಾಯಕರಿಗೆ ಸಚಿವ ಜಮೀರ್ ಅಹಮದ್ ಖಾನ್ ತಿರುಗೇಟನ್ನ ಕೊಟ್ಟಿದ್ದಾರೆ.
BJP 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು Congress ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ Congress ಅವರ ಅಧಿಕಾರದಲ್ಲಿ ಇರ್ತೀವಿ.
ಯತ್ನಾಳ್ vijayendra Congress ಗೆ ಜಂಪ್. ಆರ್ Rashok ಅವರು ಡಿಕೆಶಿ BJP ಗೆ ಬರ್ತಾರೆ ಅಂತೇಳಿ ಕಾಗೆ ಹಾರಿಸುತ್ತಿದ್ರೆ, ಇದೇ ಟೈಮಲ್ಲಿ Congress ಶಾಸಕ ಪ್ರದೀಪ್ ಈಶ್ವರ್ ಅವರು ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. BJP ಯ ಪ್ರಮುಖ ನಾಯಕರೆಲ್ಲ Congress ಗೆ ಬರಲಿದ್ದಾರೆ ಅನ್ನೋ ಸುಳುವು ನೀಡುವ ಮೂಲಕ ಸಂಚಲನ ಸೃಷ್ಟಿಸಿದ್ದಾರೆ. ಅದರಲ್ಲೂ ವಿಪಕ್ಷ ನಾಯಕ ಆರ್ Rashok, BJP ರಾಜ್ಯಾಧ್ಯಕ್ಷ ಬಿವೈ vijayendra, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಿಟಿ ರವಿ ಅವರು Congress ಪಕ್ಷಕ್ಕೆ ಬರುತ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತೇಳಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ನಾನು ನಮ್ಮ Congress ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ಮಾತನಾಡೋದಿಲ್ಲ. ಸಿಟಿ ರವಿ ಅವರು, ಅಶೋಕ್ ಅಣ್ಣ, ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ vijayendra ಅವರು ಕೂಡ ನಮ್ಮ Congress ಪಕ್ಷಕ್ಕೆ ಬರಬೇಕು. ಅವರು ನಮ್ಮ ಪಕ್ಷಕ್ಕೆ ಬಂದ್ರೆ BJP ಅವರಿಗಿಂತ ತುಂಬಾ ಚೆನ್ನಾಗಿ ನೋಡ್ಕೊಳ್ತೇವೆ. ಹೀಗಾಗಿ ಅವರೆಲ್ಲರೂ Congress ಪಕ್ಷಕ್ಕೆ ಬರಲಿ ಅನ್ನೋದು ನನ್ನ ಬಯಕೆ ಅಂತೇಳಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿದ್ದಾರೆ. ಅದೇನೇ ಇರ್ಲಿ, ಸದ್ಯ ರಾಜ್ಯ BJP ನಾಯಕರಲ್ಲಿ ಸೋಲಿನ ಹತಾಶೆ ಎದ್ದು ಕಾಣ್ತಿದೆ. ಇದರ ಮಧ್ಯೆ DCM DK Shivakumar most powerful leader ಆಗಿ ಎಮರ್ಜ್ ಆಗ್ತಿದ್ದಾರೆ. ಡಿಕೆಶಿ ಒಂದೊಮ್ಮೆ ಈ ರಾಜ್ಯದ ಸಿಎಂ ಆದ್ರೆ ತಮ್ಮ ಬೇಳೆ ಬೇಯಲ್ಲ ಅನ್ನೋದು ವಿಪಕ್ಷ ನಾಯಕ ಆರ್ Rashok ಅವರು ಸೇರಿದಂತೆ ರಾಜ್ಯ BJP ಯ ಘಟಾನುಘಟಿ ನಾಯಕರ ಆತಂಕ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಡಿಕೆಶಿ ಮೇಲೆ ಗೂಬೆ ಕೂರಿಸಿ ರಾಜ್ಯ Congress ನಲ್ಲಿ ಬೆಂಕಿ ಹಚ್ಚೋಕೆ ಇನ್ನಿಲ್ಲದ ಕಸರತ್ತನ್ನು ನಡೆಸುತ್ತಿದ್ದಾರೆ. ಆದ್ರೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದಂತೆ dk shivakumar ಅವರ ರಕ್ತದಲ್ಲಿ Congress ಇದ್ದಂತೆ ಕಂಡು ಬರ್ತಿದೆ. ಅವರು ಇಷ್ಟು ವರ್ಷಗಳ ಕಾಲ ನಿಷ್ಠೆಯಿಂದ ತಾಳ್ಮೆಯಿಂದ ಇದ್ದುದಕ್ಕೆ ಪಕ್ಷದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಇಂಥ ಟೈಮಲ್ಲಿ BJP ಗೆ ಹಾರಿ ಮಹಾರಾಷ್ಟ್ರದಲ್ಲಿ EknathShinde ತರ ಸೈಡ್ಲೈನ್ ಆಗ್ತಾರಾ? ನೋ ವೇ, ಚಾನ್ಸೇ ಇಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.